ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಕೋಕಂ ಸಾರನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: Sasya Sanjeevini ಕೋಕಂ ಸಿರಪ್ಪು, ಸಾಸಿವೆ, ಮೆಂತೆ, ಉದ್ದಿನಬೇಳೆ, ಎಳ್ಳು, ಜೀರಿಗೆ, ಮೆಣಸಿನಕಾಳು, ಕರಿಬೇವಿನ ಸೊಪ್ಪು, ಒಂದು ಒಣಮೆಣಸು, ಚಿಕ್ಕ ತುಂಡು ಶುಂಠಿ ಹಾಗೂ ಒಗ್ಗರಣೆಗೆ ಎಣ್ಣೆ. ಇದಿಷ್ಟು ಬೇಕಾಗುವ ಸಾಮಗ್ರಿಗಳು. ಮತ್ತು ಒಂದು ಚಿಟಿಕೆ ಆಗುವಷ್ಟು ಇಂಗು, ಅರ್ಧ ಲೀಟರ್ ಆಗುವಷ್ಟು ನೀರನ್ನು ತೆಗೆದುಕೊಳ್ಳಿ. ನೀರು ಬಿಸಿ ಆಗುವಷ್ಟರಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ. ಎರಡು ಟೀ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ, ಸಸ್ಯ ಸಂಜೀವಿನಿಯ ಗಾಣದಿಂದ ತೆಗೆದಂಥ ಎಣ್ಣೆ. ಒಂದು ಕಾಲು ಚಮಚ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳಿ. ಚಟ್ ಚಟ್ ಅಂತ ಶಬ್ದ ಮಾಡ್ತಿದ್ದಂತೆ ಒಂದು ಕಾಲು ಚಮಚ ಉದ್ದಿನಬೇಳೆ ಹಾಕಿ, ಒಂದು ಕಾಲು ಚಮಚ ಮೆಂತೆ, ಒಂದು ಕಾಲು ಚಮಚ ಎಳ್ಳು, ಬಿಳಿ ಎಳ್ಳು, ಒಂದು ಚಿಟಿಕೆ ಆಗುವಷ್ಟು ಇಂಗು, ಒಣಮೆಣಸಿನ ಎರಡು ಚಿಕ್ಕ ಪೀಸು ಹಾಗೂ ಕರಿಬೇವಿನ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆರಿಸಬೇಕು. ಕೊನೆಯಲ್ಲಿ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣವನ್ನು ಹಾಕಿ. ಗ್ಯಾಸ್ ಬಂದ್ ಮಾಡಿದ ಮೇಲೆ ಅರಿಶಿಣ ಮತ್ತು ಜೀರಿಗೆಯನ್ನು ಹಾಕಬೇಕು. ಗ್ಯಾಸ್ ಆನ್ ಇದ್ದಾಗ ಜೀರಿಗೆ ಹಾಕಬಾರ್ದು, ಅಂದರೆ ಆ ಹಸಿ ಜೀರಿಗೆ ಫ್ಲೇವರ್ ನಮಗೆ ಬೇಕು. ಹಾಗಾಗಿ ಈಗ ಒಂದು ನಾಲ್ಕೈದು ಕಾಳುಮೆಣಸನ್ನು ತಗೊಂಡು ಶುಂಠಿ ಮತ್ತು ಕಾಳುಮೆಣಸು ಹಾಕಿ ಕುಟ್ಕೊಳ್ಬೇಕು. ಇವಾಗ ಹೀಗೆ ಸ್ವಲ್ಪ ತರಿ ತರಿಯಾಗಿ ಅದನ್ನ ಕುಟ್ಟಿ ಕುದಿಯುವ ನೀರಿಗೆ ಈ ಕುಟ್ಕೊಂಡಿರುವಂತಹ ಶುಂಠಿ ಮತ್ತು ಕಾಳುಮೆಣಸನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಸಾಣಿಕಟ್ಟ ಉಪ್ಪನ್ನು ಹಾಕುವಂಥದ್ದು. ಈಗ ಒಗ್ಗರಣೆಯನ್ನು ಅದೇ ಕುದಿಯುವ ನೀರಿಗೆ ಹಾಕುವಂಥದ್ದು. ಇದಿಷ್ಟನ್ನು ಚೆನ್ನಾಗಿ ಹಾಕಿ ಕುದಿ ಬಂದ ಮೇಲೆ ಎರಡು ನಿಮಿಷ ಕುದಿಸ್ಬೇಕು ಇದನ್ನು. ಹಾಗೆಯೇ ಎರಡು ನಿಮಿಷ ಈ ಥರ ಕುದಿ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡಬೇಕು. ಸೊ ಇವಾಗ ಗ್ಯಾಸ್ ಆಫ್ ಆಗಿದೆ. ಈಗ Sasya Sanjeevini ಕೋಕಂ ಸಿರಪನ್ನು ತಗೊಂಡು ಇದಕ್ಕೆ ಹಾಕುವಂಥದ್ದು. ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಕೋಕಂ ಸಿರಪನ್ನು ಹಾಕುವಂಥದ್ದು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದಂಥ ಕೋಕಂ ಸಾರು ಸವಿಯಲು ಸಿದ್ಧ. ಈ ಮಳೆಗಾಲಕ್ಕೆ ಅತ್ಯಂತ ರುಚಿಕರವೂ ಆಗಿದೆ, ಆರೋಗ್ಯದಾಯಕವೂ ಆಗಿರುತ್ತೆ. ರುಚಿಗೆ ತಕ್ಕಂತೆ ನೀವು ಉಪ್ಪನ್ನು ಹಾಗೂ ಖಾರವನ್ನು ಡಿಸೈಡ್ ಮಾಡ್ಕೋಬೋದು. ಈಗ ರುಚಿಯಾದ ಆರೋಗ್ಯಕರವಾದಂತಹ ಕೋಕಂ ಸಾರು ಸವಿಯಲು ಸಿದ್ಧ.